ಸ್ವಯಂ ರಕ್ಷಣೆಯ ಒಂದು ಅತ್ಯುತ್ತಮ ಆಯ್ಕೆಯಾಗಿರುವುದು ಕರಾಟೆ. ಕರಾಟೆ ನಮಗೆ ಕೇವಲ ದೈಹಿಕ ಶಕ್ತಿಯನ್ನು ನೀಡದೆ ಅದು ನಮಗೆ ಮಾನಸಿಕ ಹಾಗೂ ಒಂದು ಸೆಲ್ಫ್ ಕಾನ್ಫಿಡೆನ್ಸನ್ನು ಕೂಡ ನಮಗೆ ನೀಡುತ್ತೆ. ನಮಸ್ಕಾರ ಹಾಸನ, ನೀವು ನೋಡ್ತಾ ಇದ್ದೀರಾ Hassan News. ನಾನು ನಿಮ್ಮ ಸಿಮ್ರನ್ ಮರಿಯಾ ಡಿಸೋಜಾ. ನಾವಿವತ್ತಿದ್ದೀವಿ ನಮ್ಮ ಹಾಸನ ಕರಾಟೆ ಅಸೋಸಿಯೇಷನ್ ಇಂದ ನಡೀತಾ ಇರುವಂಥ ಕಲರ್ ಬೆಲ್ಟ್ ಟೆಸ್ಟಲ್ಲಿ. ಇಲ್ಲಿ ನಾವು ನೋಡೋಣ ಹೇಗೆಲ್ಲ ಇವು ಟೆಸ್ಟನ್ನು ಕಂಡಕ್ಟ್ ಮಾಡ್ತಾರೆ ಹಾಗೂ ಇಲ್ಲಿನ ಪೇರೆಂಟ್ಸ್ ಹಾಗೂ ಸ್ಟೂಡೆಂಟ್ಸಿಂದ ಈ ಒಂದು ಅಸೋಸಿಯೇಷನ್ ಬಗ್ಗೆ ನಾವು ರಿವ್ಯೂವನ್ನು ಪಡೆಯೋಣ.
Six, five, ready, push on. Right, one, two, one. ಈಗ ಎಕ್ಸಾಮಿನೇಷನ್ ಸ್ಟಾರ್ಟ್ ಮಾಡ್ತೀವಿ. Correct one hour we finish the examination. ಗೊತ್ತಾಯ್ತಾನೆ? One hour ಅಲ್ಲಿ ಎಕ್ಸಾಮಿನೇಷನ್ ಫಿನಿಶ್ ಮಾಡ್ತೀವಿ. ನೀವು ಎಕ್ಸಾಮ್ ಅಂತೇಳಿ ಭಯ ಪಡುವಂಥದ್ದು, ಪ್ಯಾನಿಕ್ ಆಗುವಂಥದ್ದು ಏನೂ ಇರಲ್ಲ. ಅರ್ಥ ಆಯ್ತಾ? Six, two, nine. ಹಿಂಗಿರುತ್ತೆ ತಾನೆ? ಮೈಗೆ ಫ್ರಂಟ್ ಲೆಗ್, ಮೈ. ಓಕೆ, ಬಿಗ್ ಶಾಪ್ ಕೂತ್ಕೊಳ್ಳಿ ಹಂಗೆ, ಕೂತ್ಕೊಳ್ಳಿ ಹಂಗೆ. Right leg Shout. Ach. Knee. Very good. Clap ಮಾಡಿ.
ಓಕೆ, ನಮಸ್ತೆ. ಆ, ನಾವು ಹಾಸನದಲ್ಲಿ ಎಸ್ ಟಿ ಆರ್ ಸ್ಕೂಲಿಂದ ಪೇರೆಂಟ್ಸ್ ಬಂದಿರೋದು. ಸೊ ಏನಂತ ಅಂದರೆ, ನಾವು ನಮ್ಮ ಮಕ್ಳಿಗೆ ಇಲ್ಲಿ ಕರಾಟೆನ ಕಲಿಸ್ತಾ ಇದ್ದೀವಿ. ಟೂ ಇಯರ್ಸಿಂದ ನಾನು ಆ ಸ್ಕೂಲಲ್ಲಿ ನನ್ನ ಮಕ್ಳಿಗೆ ಕರಾಟೆನ ಕಲಿಸ್ತಾ ಇದ್ದೀನಿ. ಸೊ ನಮ್ಮ ಮಕ್ಳಿಗೆ ಕೂಡ Arif ಸರ್ ಅಂತ ಕರಾಟೆ ಸರು. ಸೊ ಅವ್ರು ತುಂಬ ಚೆನ್ನಾಗಿ ಕರಾಟೆ ಕೂಡ ಹೇಳ್ಕೊಡ್ತಾ ಇದ್ದಾರೆ ನಮ್ಮ ಮಕ್ಳಿಗೆ. ಆಲ್ಮೋಸ್ಟ್ ನಾನು ನೋಡ್ದಂಗೆ ನಾವು ಹಾಸನಿಂದ ಟೂ ಇಯರ್ಸಿಂದ ನಾನು ನನ್ನ ಮಗಳನ್ನ ಕಲಿಸ್ತಾ ಇರೋದು. ಸೊ ನನ್ನ ಮಗಳು already three to four international level karate ಚಾಂಪಿಯನ್ಶಿಪ್ನ participate ಮಾಡಿದ್ದಾಳೆ. ಸೊ ಲಾಸ್ಟ್ ಟೈಮ್ ಕೂಡ ಫಸ್ಟ್ ಪ್ಲೇಸ್ ಕೂಡ ಬಂದಿದ್ದಾಳೆ. ಮತ್ತು ನನ್ನ ಮಗಳದ್ದು ಶ್ರೀಲಂಕಾಗ ಕೂಡ ಸೆಲೆಕ್ಟ್ ಆಗಿತ್ತು. ಸೊ ಸಮ್ ಇಶ್ಯೂಸಿಂದ ನಾನು ಕಳ್ಸೋಕ್ಕಾಗಲಿಲ್ಲ. ಮತ್ತು ಇನ್ನೊಂದು ಏನು ಹೇಳಬೇಕು ಅಂತ ಅಂದರೆ, ಗ್ರ್ಯಾಂಡ್ ಮಾಸ್ಟರ್ ಕೂಡ. ಸೊ ಲಾಸ್ಟ್ ಟೈಮು ಪೆರಾರ್ ಮೌಳೆ ಅಂತ ಗ್ರ್ಯಾಂಡ್ ಮಾಸ್ಟರ್ ಅಮೇರಿಕಾದವರು. ಸೊ ಅವರು ಕೂಡ ಬಂದು ಲಾಸ್ಟ್ ಟೈಮು ನಮ್ಮ ಮಕ್ಳಿಗೆ ತುಂಬ ಚೇರಪ್ ಮಾಡಿದರು. ಎವ್ರಿ ಪ್ರತಿಯೊಂದು ಕ್ಲಾಸ್ಗೂ ಕೂಡ ಬಂದು ಪ್ರತಿಯೊಂದು ಕ್ಲಾಸ್ ಮಕ್ಳಿಗೂ ಕೂಡ ಚೇರಪ್ ಮಾಡಿ ಮಾತಾಡ್ಸಿ. ಸೊ ಕರಾಟೆ ಅನ್ನೋದು ಸೊ ಮಕ್ಳಿಗೆ ಫಿಸಿಕಲಿ, ಮೆಂಟಲಿ ತುಂಬ ಹೆಲ್ಪ್ ಆಗುತ್ತೆ. ಆಲ್ಮೋಸ್ಟ್ ಎಲ್ಲ ಪೇರೆಂಟ್ಸ್ಗೂ ಕೂಡ ನಿಮ್ಮ ಮಕ್ಕಳು ಮೊಬೈಲ್ಗೆ ಅಡಿಕ್ಟ್ ಆಗಿದ್ರೆ, ಟಿ ವಿಗೆ, ಲ್ಯಾಪ್ಟಾಪಲ್ಲಿ ಸೊ ಅಡಿಕ್ಟ್ ಆಗಿದ್ರೆ, ಸೊ ಅದರಿಂದ ಹೊರಗೆ ಬರಬೇಕು ಅಂದರೆ ಕರಾಟೆ ಕ್ಲಾಸ್ಗೆ ಸೇರಿಸಿ ಅಂತ ರಿಕ್ವೆಸ್ಟ್ ಮಾಡ್ಕೋತೀನಿ. Thank you.
ಕೈಲಿರ್ಬೇಕು, ಕೈಲಿರ್ಬೇಕು, ಕೈಲಿರ್ಬೇಕು. Yes, good, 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 good. Two, three, four.
ನಾನು ಕಿಡ್ಸ್ ಪ್ಯಾರಡೈಸ್ ಶಾಲೆಯಿಂದ ಡಿಂಪನ ಮಾತು ಡಿಂಪನ ಪಿಜೇನ್ ಅಂತ ಮಾತಾಡ್ತಿದ್ದೀನಿ. ನಾನು ನಮ್ಮ Arif ಸರ್ ಹತ್ರ ಕರಾಟೆ ಕಲಿತೀನಿ. ನಾನು ಕರಾಟೆ ಕಲಿತಾಗ್ಲಿಂದ ನಾನು ತುಂಬ ಶಕ್ತಿ ಶಕ್ತಿ ಬಂದಿದೆ ನನಗೆ. ನಾನು ಇವಾಗ ಎಲ್ಲ ಕಾಂಪಿಟೇಷನ್ಗೆ ಹೋಗಿ ಸ್ವ ಎಲ್ಲರನ್ನು ಅಂದರೆ ವಿನ್ನಾಗಿ ಬರ್ತಿದ್ದೀನಿ. ಅದಕ್ಕೆ ಅದಕ್ಕೆ ಎಲ್ಲ thanks ನನ್ನ Arif ಸರ್ಗೆ. ಕರಾಟೆ ಅಂದರೆ ಈಗಿನ ಪರಿಸ್ಥಿತಿಗೆ ಬೇ ತುಂಬ ಬೇಕಾಗಿದೆ, ಅದು ಎಸ್ಪೆಷಲಿ ಹೆಣ್ಮಕ್ಳಿಗೆ. ಅದಕ್ಕೆ ನಾನು ಎಲ್ಲರಿಗೂ ಕರಾಟೆ ಕಲಿಯೋಕ್ಕೆ ಪ್ರೋತ್ಸಾಹಿಸ್ತೀನಿ ಮತ್ತು ಎಲ್ಲರೂ ಕರಾಟೆ ಕಲಿಯಿರಿ. Thank you.
Knee.
Sun, Hutch, Ni, Sun, She, Hutch, Ni, Sun, She, Go, Hutch,
Go.
She, Hutch, Ni,
Nice.
Ni, Sun.
Claps.
Up your head, up your head,
Claps. Eight.
up your head.
Claps, everyone claps.
Good afternoon everyone. ಈಗ ನೋಡಿ, ಎಕ್ಸಾಮ್ಸ್ ಟೈಮ್ ನಿಮಗೆ ಕರೆಕ್ಟಾ? ಎಕ್ಸಾಮ್ ಟೈಮ್ ಅಲ್ಲಿ ಕರಾಟೆ ಎಕ್ಸಾಮ್ ನೀವು ಸೀರಿಯಸ್ ಆಗಿ ತಗೊಂಡು ಎಕ್ಸಾಮ್ ತಗೊಂತಾ ಇರೋದಕ್ಕೆ ಫಸ್ಟ್ ನಿಮಗೆಲ್ಲ ಕಂಗ್ರಾಚುಲೇಷನ್. ಜೊತೆ ನಿಮ್ಮನೆ ಇರೋದಕ್ಕೆ ಫಸ್ಟ್ ನಿಮಗೆಲ್ಲ ಕಂಗ್ರಾಚುಲೇಷನ್. ಜೊತೆ ನಿಮ್ಮನ್ನೆಲ್ಲ ನಿಮ್ಮ ಪೇರೆಂಟ್ಸ್ ಸ್ಕೂಲ್ ಎಕ್ಸಾಮ್ ತರನೇ ಕರಾಟೆ ಬೆಲ್ಟ್ ಎಕ್ಸಾಮಿನೇಷನ್ ಅಂತೂ ವೆರಿ ಇಂಪಾರ್ಟೆಂಟ್. ಯಾಕೆಂತಂದ್ರೆ ಸುಮ್ಮನೆ ಕರಾಟೆ ಕಲಿತಾ ಇದ್ರೆ ಎಸ್ ನಿಮ್ ಹೆಲ್ತ್ ಚೆನ್ನಾಗಿರುತ್ತೆ, ಸೆಲ್ಫ್ ಡಿಫೆನ್ಸ್ ನಿಮಗೆ ಸ್ಕಿಲ್ ಕಲಿತೀರಾ. How many of you want to become black belts? ಎಷ್ಟು ಜನ ಬ್ಲಾಕ್ ಬೆಲ್ಟ್ ಆಗಬೇಕು ಅಂತಿದೆ ನಿಮಗೆ? ಕೈ ಮೇಲೆ. Very good, down your hands. Okay, ಇಷ್ಟು ಜನ ನೀವು ಬ್ಲಾಕ್ ಬೆಲ್ಟ್ ಆಗಬೇಕು ಅಂದ್ರೆ every day you have to come to class. ಪ್ರತಿದಿನ ಪ್ರಾಕ್ಟೀಸ್ ಮಾಡಬೇಕು. ವಾರದಲ್ಲಿ ಎರಡು ದಿನ ಇರುತ್ತೋ ಕ್ಲಾಸ್, ಮೂರು ದಿನ ಇರುತ್ತೋ ಗೊತ್ತಿಲ್ಲ, ಆದ್ರೆ ಪ್ರತಿದಿನ ನೀವು ಮನೆಯಲ್ಲಿ ಪ್ರಾಕ್ಟೀಸ್ ಮಾಡಬೇಕು. ಮನೆಯಲ್ಲಿ ಅಟ್ಲೀಸ್ಟ್ ಟ್ವೆಂಟಿ ಮಿನಿಟ್ಸ್, ಎಷ್ಟೊತ್ತು? ಅಟ್ಲೀಸ್ಟ್ ಟ್ವೆಂಟಿ ಮಿನಿಟ್ಸ್ ನೀವು ಮನೆಯಲ್ಲಿ ಪ್ರಾಕ್ಟೀಸ್ ಮಾಡಬೇಕು. Karate India Organization ಅಂದ್ರೆ Karate National Federation, World Karate Federation, World Karate Federation which is recognised by International Olympic Committee. ಅದರಿಂದ ನ್ಯಾಷನಲ್ ಕೋಚ್ ಆಗಿ ಇವರಿಗೆ ಸನ್ಸೆ Arif ಅವರಿಗೆ ಹಿಂದೆ ಕಾಯಿನಲ್ಲಿ ಅವರು ಕರಾಟೆ ಅಸೋಸಿಯೇಷನ್ ಆಫ್ ಇಂಡಿಯಾ ಇತ್ತು, ಅದರಲ್ಲಿ ನ್ಯಾಷನಲ್ ಕೋಚ್ ಆಗಿ ಅವರು ಲೈಸೆನ್ಸ್ ಆಗಿತ್ತು. ಈಗ ಅವರಿಗೆ Karate India Organization ಅಲ್ಲಿ ಮತ್ತೆ ರಿಫ್ರೆಶ್ ಆಗಿ ಕೋಚ್ ಲೈಸೆನ್ಸ್ ಸಿಕ್ಕಿದೆ ಅವರಿಗೆ. ನಿಮ್ಮ ಸರಿಗೆ ಎಲ್ಲ ಕ್ಲಾಪ್ ಮಾಡಬೇಕಾದ್ರೆ ಕಂಗ್ರಾಚುಲೇಷನ್ ಅಂತ ಹೇಳ್ಬಿಡಿ.
Total points. Blue belt.
Okay, myself Miraj from grade eight from Holy Mount Higher Primary English School. As I'm here in the event of belt examination, my sister have participated in karate from even from before two days.
Again right side, right kick, left side, left kick, okay.
She have developed her physical health, mental health, and as well as self-defense. She and karate teaches us how to self-defense from the any stranger or any critical conditions to us.
Twenty-eight points. Sir ಅವರಿಗೆ ನಮ್ಮ ಕರಾಟೆ ಸಂಸ್ಥೆ ವತಿಯಿಂದ ಒಂದು ಸನ್ಮಾನ.
ಕರಾಟೆ ಬೇಕು ಹೆಣ್ಮಕ್ಳಿಗೆ, ಗಂಡು ಮಕ್ಕಳಿಗೆ. ಯಾಕೆಂದರೆ ಒಳ್ಳೆಯದು. ಆಚೆ ಕಡೆ ಏನಾರ ಹೋಗ್ತು ಅಂತಂದರೆ ನಮಗೂ ಕೂಡ ಒಂದು ದೃಢವಾದ ಒಂದು ಶಕ್ತಿ ಒಳ್ಳೆಯದಾಗುತ್ತೆ, ಕಲಿಬೇಕು. ಮಕ್ಕಳು ಕೂಡ ತುಂಬ ಚೆನ್ನಾಗಿ ಸರ್ ಹೇಳ್ಕೊಡ್ತಾ ಇದ್ದಾರೆ, ಮಕ್ಕಳು ಚೆನ್ನಾಗಿ ಕಲಿತಾ ಇದ್ದಾರೆ. ನಾವು ಒಂದು ಎರಡು ಮೂರು ಎಲ್ಲ ನೋಡಿದ್ವಿ, ತುಂಬ ಚೆನ್ನಾಗಿ ಬಂತು, ತುಂಬ ಖುಷಿ ಆಗ್ತಿದೆ. ಸರ್ ಅಂತೂ ತುಂಬ ಖುಷಿ ಆಗುತ್ತೆ ಹೇಳ್ಕೊಡೋದು. ನಮ್ಮ ಮಗನೂ ಕೂಡ ಕಲಿತಾ ಇದ್ದಾನೆ, ಧನುಷ್ ಅಂತ. ನಾವು ಪ್ರತಿ ಸರಿ ಅವ್ರು ಟೆಸ್ಟಿಂಗ್ ಎಲ್ಲ ಕೊಡ್ತಾರೆ ಕರಾಟೆ ಬಗ್ಗೆ, ಅವನು ಅಷ್ಟೇ ಚೆನ್ನಾಗಿ ಫುಲ್ ಫುಲ್ ಮಾಡ್ತಾನೆ, ತುಂಬ ಖುಷಿ ಆಗುತ್ತೆ.
ಎಲ್ಲರಿಗೂ ನಮಸ್ಕಾರ. ಸೊ ನೋಡಿ, ಇವತ್ತು ಶಿವಮೊಗ್ಗ ರೆನ್ಶಿ ವಿನೋದ್ ಸರ್ ಅವರು ಬಂದು ಬೆಲ್ಟ್ ಗ್ರೇಡಿಂಗ್ ಎಕ್ಸಾಮ್ ಮಾಡಿದ್ದಾರೆ. ಸೊ ಬೆಲ್ಟ್ ಗ್ರೇಡಿಂಗ್ ಎಕ್ಸಾಮ್ ಮಾಡೋದು ಒಂದೇ ಉದ್ದೇಶ. ಯಾವ ಥರ ಶಾಲೆಗಳಲ್ಲಿ first standard, second standard, third standard ಈ ಥರ ಸಿಲೆಬಸ್ ಇರುತ್ತೆ, ಅದೇ ಥರ yellow belt, orange belt, green belt ಈ ಥರ ಇರುತ್ತೆ. ಸೊ ಹಾಗಾಗಿ ಇವತ್ತು ಬೆಲ್ಟ್ ಗ್ರೇಡಿಂಗ್ ಆಗಿದೆ. ಮತ್ತು ಎಲ್ಲ ಹೆಣ್ಮಕ್ಳಿಗೆ ಕರಾಟೆ ಸೆಲ್ಫ್ ಡಿಫೆನ್ಸ್ ಇಂಪಾರ್ಟೆಂಟ್ ಆಗಿದೆ. ನಾನು ಎಲ್ಲ ಎಲ್ಲ ಗೌರ್ಮೆಂಟ್ ಶಾಲೆಗಳಲ್ಲಿ ವಿಭಜಿತ, ಪ್ರಧಾನ ಮತ್ತು ವಾಣಿ ವಿಲಾಸ ಮತ್ತು ಸಂತೆಪೇಟೆ ಶಾಲೆ, ಈ ಥರ ಆಲೂರಲ್ಲಿ ಎರಡು ಶಾಲೆ, ಈ ಥರ ಎಲ್ಲ ನಾನೇ ಸೆಲ್ಫ್ ಡಿಫೆನ್ಸ್ ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದೀನಿ ಹೆಣ್ಮಕ್ಳಿಗೋಸ್ಕರ. ಸೊ ಕರಾಟೆ ಎಷ್ಟು ಇಂಪಾರ್ಟೆಂಟ್ ಆಗಿದೆ ಅಂದರೆ, ಈಗ ಎಲ್ಲ ಶಾಲೆಗಳಲ್ಲಿ ಕರ್ನಾಟಕ ಸರ್ಕಾರದಿಂದಾನೇ ಬಂದಿದೆ, ಎಲ್ಲರೂ ಕರಾಟೆ ಕಲಿಬೇಕು ಹೆಣ್ಮಕ್ಳು, ಅವ್ರ ಸೆಲ್ಫ್ ಡಿಫೆನ್ಸ್ ಅವ್ರು ಮಾಡ್ಕೋಬೇಕು ಅಂತ. ಸೊ ಹಾಗಾಗಿ ಎಲ್ಲ ಕಡೆ ಕರಾಟೆ ಕ್ಲಾಸಸ್ ನಡೀತಾ ಇದೆ. ಸೊ ಎಲ್ಲ ಪೇರೆಂಟ್ಸ್ ಸಪೋರ್ಟ್ ಮಾಡಿದ್ದಾರೆ ಮಕ್ಕಳಿಗೋಸ್ಕರ. ಸೊ ಮಕ್ಕಳು ಸೊ ಹಾಗಾಗಿ ಇವತ್ತು ತುಂಬ ಸಕ್ಸಸ್ಫುಲ್ ಆಗಿದೆ. ಆ, ನಮ್ಮ Hassan News ಅವ್ರಿಗೂ ಮತ್ತು ನಮ್ಮ ನಮ್ಮ ಹಾಸನ ಆ, ಕ ಹಾಸನ ಜಿಲ್ಲಾ ಕರಾಟೆ ಸಂಸ್ಥೆ ವತಿಯಿಂದನೂ ಅವ್ರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳು. ಮತ್ತು ಈ ರೆಡ್ ಕ್ರಾಸ್ ಸಂಸ್ಥೆ ಅಧ್ಯಕ್ಷರು ಅವ್ರಿಗೂ ಕೂಡ ನಮ್ಮ ಸಂಸ್ಥೆ ವತಿಯಿಂದ ಒಂದು ಧನ್ಯವಾದವನ್ನು ತಿಳಿಸ್ತಾ ಇದ್ದೀನಿ. ಸೊ ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.